ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕೈಲಾಸ ಪರ್ವತವನ್ನ ಇಲ್ಲಿವರೆಗೂ ಕೂಡ ಭಕ್ತಾದಿಗಳಾಗಿರ್ಬೋದು ಅಥವಾ ಅನ್ಯ ಜನರಾಗಿರ್ಬೋದು, ಆ ಕೈಲಾಸ ಪರ್ವತವನ್ನ ಏರಲು ಅಥವಾ ಹತ್ತಲು ಸಾಧ್ಯವೇ ಆಗಿಲ್ಲ. ಯಾಕೆ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಕೈಲಾಸ ಪರ್ವತದ ಬಗ್ಗೆ ನಿಮ್ಗೆ ಗೊತ್ತಿರುವಂತೆ ಅಲ್ಲಿ ಶಿವಪ್ಪ ಇದೆ, ಶಿವಪ್ಪನ ವಾಸ, ಶಿವಪಾರ್ವತಿಯರ ವಾಸ, ಹಾಗೆಯೇ ಶಿವಪಾರ್ವತಿಯರ ಕುಟುಂಬ ಎಂಬತಕ್ಕಂಥದ್ದೇನಿದೆ ಅಲ್ಲಿ ವಾಸ ಇದೆ ಎಂಬತಕ್ಕಂಥದ್ದನ್ನ ನೀವು ಸಹಜವಾಗಿ ಕೇಳಿರ್ತೀರ. ಕೈಲಾಸ ಪರ್ವತ ಅಂದ್ರೆ ಮುಗೀತು, ಅಲ್ಲಿ ಶಿವಪ್ಪ ಗ್ಯಾರಂಟಿ ಇದೆ ಅಂತ ಅರ್ಥ. ಹಾಗಿದ್ಮೇಲೆ ಶಿವಪ್ಪ ಇದೆ, ಆ ಕಾರಣದಿಂದ ಹತ್ಲಿಕ್ಕೆ ಆಗೋದಿಲ್ಲ ಎಂಬತಕ್ಕಂಥ ಮನಸ್ಥಿತಿ ನಿಮ್ಗಿರುತ್ತೆ. ಹಾಗಾದ್ರೂ ಕೂಡ ಯಾರು ದೈವಶಕ್ತಿಯನ್ನ ನಂಬ್ತಾರೆ, ಭಗವಂತನನ್ನ ನಂಬ್ತಾರೆ, ಅಂತಹ ಸಂದರ್ಭದಲ್ಲಿ ದರ್ಶನಕ್ಕಾದರೂ ಸರಿಯೇ ಹತ್ತುವ ಪ್ರಯತ್ನ ಮಾಡ್ತಾರೆ, ಆಗ್ಲೂ ಆಗಿಲ್ಲ. ಯಾವುದು ನಾಸ್ತಿಕ ವರ್ಗ ಇರುತ್ತೆ, ನಾಸ್ತಿಕ ವರ್ಗ ಇದ್ದಂತಹ ಸಂದರ್ಭದಲ್ಲಿ ಆಗ್ಲೂ ಕೂಡ ಕೈಲಾಸ ಪರ್ವತವನ್ನ ಏರಲು ಪ್ರಯತ್ನವನ್ನ ಮಾಡ್ತಾರೆ, ನಾಸ್ತಿಕ ವರ್ಗಕ್ಕೆ ಮೊದಲೇ ಆಗೋದಿಲ್ಲ. ಯಾವುದೇ ಕಾರಣ ಆದಂತಹ ಪಕ್ಷದಲ್ಲೂ ನೀವು ಮೌಂಟ್ ಎವರೆಸ್ಟ್ ಇದು ಪರ್ವತವನ್ನ ನೀವು ನೋಡಿ, ಶಿಖರ ಇದಕ್ಕಿಂತಾನೂ ಎತ್ತರವಾಗಿರ್ತಕ್ಕಂಥದ್ದನ್ನ ಆ ಒಂದು ತುತ್ತ ತುದಿಗೆ ಹೋಗಿ, ಮೌಂಟ್ ಎವರೆಸ್ಟ್ಗೆ ಹೋಗಿ ಬಾವುಟವನ್ನ ನೆಟ್ ಬಂದಿದ್ದಾರೆ. ಆದ್ರೆ ಇದಕ್ಕೆ ಯಾಕೆ ಹತ್ತೋಕ್ಕಾಗೋದಿಲ್ಲ? ಈಗ ನಾಸ್ತಿಕ ವರ್ಗ ಯಾರು ಇರುತ್ತೆ ಅವ್ರನ್ನ ಕಳಿಸ್ಬೇಕು. ನನಗೆ ಗೊತ್ತು, ನಿಮಗೆ ಗೊತ್ತು, ಭಗವಂತ ಇದ್ದಾನೆ, ಅಲ್ಲಿ ಸೂಕ್ಷ್ಮ ಶಕ್ತಿಗಳಿದ್ದಾವೆ, ಅದರಿಂದಾಗಿ ಮೇಲಕ್ಕೆ ಹತ್ತಲಿಕ್ಕೆ ಬಿಡೋದಿಲ್ಲ ಅಂತ. ಆದ್ರೆ ಇದು ನಿಮ್ಗೆ ಗೊತ್ತಿದ್ರು ಕೂಡ ಅಲ್ಲಿ ಏನ್ ಘಟನೆಗಳು ನಡೀತಾವೆ ಅನ್ನೋದನ್ನ ನಾನು ವಿಸ್ತಾರವಾಗಿ ಇಲ್ಲಿ ಹೇಳಿ ಬಯಸ್ತೇನೆ. ಹೇಗೆ ಹೇಗೆ ಅಲ್ಲಿಯ ದೇಹಗಳು ಮೇಲೆ ಸಾಗ್ಲಿಕ್ಕಾಗೋದೇ ಇಲ್ಲ, ಪರ್ವತಕ್ಕೆ ಸಾಗ್ಲಿಕ್ಕಾಗೋದಿಲ್ಲ, ಏನೇನಾಗುತ್ತೆ ಅದನ್ನ ನಾವು ಓದಿದ್ದೇವೆ. ನಮ್ಗೆ ಸುಸ್ತಾಯ್ತು, ಅದಾಯ್ತು, ಇದಾಯ್ತು ಅಂತ ಏನೇನೋ ಬರ್ದಿರ್ತಾರೆ, ನಾವು ಓದಿದ್ದೇವೆ. ಇರ್ಲಿ, ಅದ್ರ ಜೊತೆ ಜೊತೆಗೆ ಈ ವಿಡಿಯೋದಲ್ಲಿ ಒಂದು ವಿಸ್ತಾರವಾಗಿ ವಿಷಯನ ತಗೊಳ್ಳೋಣ. ಯಾವೊಂದು ಜೀವರಾಶಿಗಳು ಅಂದ್ರೆ ಮನುಷ್ಯ ವರ್ಗ ಎಂತಹ ಭಕ್ತನಾದಂತಹ ಪಕ್ಷದಲ್ಲೂ ನೀವು ಗಮನಿಸಿ, ಎಂತಹ ಭಕ್ತನಾದಂತಹ ಪಕ್ಷದಲ್ಲೂ ಹುಟ್ಟಿನಿಂದ ಹಿಡಿದು ಆ ಪರ್ವತ ಶ್ರೇಣಿಯನ್ನ ಹತ್ತುವವರೆಗೂ ಕೂಡ ಶಿವನಾಮವನ್ನ ಜಪಿಸಿದ್ದರು. ಆಧ್ಯಾತ್ಮಿಕ ವಿಭಾಗದಲ್ಲಿ ನೀವು ಗಮನಿಸೋದಾದ್ರೆ ಏನಾಗತ್ತೆ, ಸಾಧನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಆಸನ, ಅದರಲ್ಲಿ ಮುಂದುವರೆದು ಹೋದಂಥ ಯಾವುದು ವಿಧಾನ? ಸಮಾಧಿ. ಮನುಷ್ಯ ಸಮಾಧಿಯ ಸ್ಥಿತಿಗೆ ಹೋಗಿ ತನ್ನ ಪಂಚತತ್ವದ ಸ್ಥಿತಿಯನ್ನ ಪರಮತತ್ವಕ್ಕೆ ಬದಲಾಯಿಸ್ಕೊಳ್ತಾನೆ ಮನುಷ್ಯರಾದವರು. ಇಲ್ಲಿ ಏನಾಯ್ತು? ಅಷ್ಟರ ಮಟ್ಟಿಗೆ ಸಕಾರಾತ್ಮಕವಾದಂತಹ ಪಕ್ಷದಲ್ಲಿ ಸಮಾಧಿಯ ಸ್ಥಿತಿಗೆ ಹೋಗ್ತಾರೆ. ಸಮಾಧಿ ಸ್ಥಿತಿ ಅಂದ್ರೆ ಎದ್ದು ನಡೆದಾಡ್ತಕ್ಕಂಥ ಚೈತನ್ಯ ಅಥವಾ ಪರ್ವತವನ್ನ ಮೇಲೆ ಹತ್ತತಕ್ಕಂಥದ್ದು ಅಷ್ಟು ಚೈತನ್ಯ, ಅಷ್ಟು ಸಾಮರ್ಥ್ಯ ಇರೋದಿಲ್ಲ. ಆದ್ರೆ ಆ ದೇಹದಲ್ಲಿನ ಸೂಕ್ಷ್ಮ ಶರೀರಕ್ಕೆ ಅದು ಎಷ್ಟರ ಮಟ್ಟಿಗೆ ಪ್ರಗತಿಯನ್ನು ಹೊಂದಿದೆ ಅದರ ಆಧಾರದ ಮೇಲೆ ಇರುತ್ತೆ. ಹೀಗಿದ್ದಾಗ ಮನುಷ್ಯ ಬದುಕಿದ್ದಾಗಲೇ ಶಿವನಾಮ ಹರಿನಾಮ ಹೇಳಿದಂತಹ ಪಕ್ಷದಲ್ಲಿ ಎಂತಹ ಭಕ್ತರು ಕೂಡ ಅಲ್ಲಿ ಹೋಗಿ ಪ್ರವೇಶವನ್ನು ಮಾಡ್ಲಿಕ್ಕಾಗಿಲ್ಲ ಅಂದ್ರೆ, ಇಲ್ಲಿ ನೀವು ಗಮನಿಸಿ, ಪರ್ವತ ಎಂಬತಕ್ಕಂಥದ್ದು ಏನಿದೆ ಅದೆಲ್ಲವೂ ಕೂಡ ಸೂಕ್ಷ್ಮ ಶಕ್ತಿಗಳಿಂದ ಆವೃತವಾಗಿರ್ತಕ್ಕಂಥದ್ದು. ಶಿವಪ್ಪನ ಸಮೂಹ ಎಂಬತಕ್ಕಂಥದ್ದು ಏನಿದೆ, ಭಕ್ತ ಸಮೂಹ, ದೈವ ಸಮೂಹ ಎಂಬತಕ್ಕಂಥದ್ದೇನಿದೆ, ಅವರು ಸೂಕ್ಷ್ಮ ರೂಪದಲ್ಲಿ ಇರ್ತಕ್ಕಂಥದ್ದು. ಅವರ ಈ ಶಾರೀರಿಕ ಸ್ಥಿತಿ ಎಲ್ಲ ಕಿರಣಗಳು ಕೂಡ ಅಗಾಧವಾಗಿ ಇರ್ತಕ್ಕಂಥದ್ದು. ಅವರು ಯಾವುದೇ ಯಾರು ಹೋಗ್ಲಿ, ನಾಸ್ತಿಕ ವರ್ಗ ಹೋದ್ರೆ ನೀನ್ ಬರ್ಬೇಡಪ್ಪ, ನೀನ್ ಹೋಗು, ಇನ್ನು ನೀನ್ ಭಗವಂತನನ್ನೇ ನಂಬೋದಿಲ್ಲ, ಯಾಕೆ ಟೆಸ್ಟ್ ಮಾಡಕ್ ಬರ್ತೀಯ ಅಂತ ಹೇಳ್ಬಿಟ್ಟು ಏನೋ ಒಂದ್ ಮಾಡಿ ಕಳಿಸ್ಬೋದು. ಆದ್ರೆ ಭಕ್ತ ಹೋದಾಗ ಒಂದು ಮಗು ಅಮ್ಮನನ್ನ ಅಷ್ಟೊಂದು ಇಷ್ಟಪಡುತ್ತೆ, ಅಪ್ಪನನ್ನ ಅಷ್ಟೊಂದು ಇಷ್ಟಪಡುತ್ತೆ. ಅಪ್ಪ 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 ಅವ್ರು ಅಮ್ಮ ಕೆಲಸನೇ ಮಾಡ್ತಾ ಇದ್ದಾರೆ ಅನ್ಕೊಳ್ಳಿ, ಏನಾದ್ರು ಒಂದು ತೋಟದಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ಕೊಳ್ಳಿ, ಹಣ್ಣು ಇತ್ಯಾದಿ ಏನ ಕುಯ್ತಾ ಇದ್ದಾರೆ, ಸೇಬಣ್ಣು ಕುಯ್ತಾ ಇದ್ದಾರೋ ಬೇರೆ ಏನಾರೋ ಹಣ್ಣು ಕುಯ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಅಮ್ಮ ಅಮ್ಮ ಅಂತ ಹೋದ್ರೆ ಆಗ ಅಮ್ಮ ಆದ್ರೂ ತಾನೇ ಯಾಕೆ ನೀನ್ ಅಲ್ಲೇ ಇರು ಬರ್ಬೇಡ, ಅಪ್ಪ ಆದ್ರೂ ತಾನೇ ನೀನ್ ಯಾಕೆ ಅಲ್ಲೇ ಇರು ಬರ್ಬೇಡ ಅಂತ ತಡೀತಾರೆ. ಆ ಮಗು ಬರ್ತಾ ಇದೆ ಅಂತ ಅವರಾದ್ರೂ ಸ್ವಯಂ ಹೋಗಿ ಕರ್ಕೊಂಡ್ ಬರ್ತಾರೆ ಅಲ್ವಾ? ನಿಜ ಪ್ರೀತಿ ಇರ್ತಕ್ಕಂಥವ್ರು ಅಪ್ಪ ಆದ್ರೂ ಹೋಗ್ತಾರೆ. ಇಲ್ಲ ಆ ಜಾಗ ಅಷ್ಟು ಸರಿ ಇಲ್ಲ ಅಂದ್ರೆ ಮಗು ನೀನ್ ಬರ್ಬೇಡ, ನೀನ್ ಅಲ್ಲೇ ಇರು, ನಾವು ಬರ್ತೇವೆ ಅಂತ ಹೇಳ್ತಾರೆ. ಇಲ್ಲಿ ನಿನಗೆ ಸೂಕ್ತವಾದಂಥ ಸ್ಥಳ ಅಲ್ಲ, ಇಲ್ಲಿ ಜಾಗದಲ್ಲಿ ಇರುವೆಗಳಿದ್ದಾವೆ ಅಂತಾನೋ ಏನಂತಾರೋ ಏನೋ ಒಂದು ಕಾರಣ ಹೇಳಿ ಹೇಳ್ತಾರೆ. ಹಾಗೆ ಶಿವಪ್ಪನ ಭಕ್ತ ಆದಂತಹ ಪಕ್ಷದಲ್ಲಿ ಭಕ್ತರು ಹೋದಾಗ ಶಿವಪ್ಪ ಹೇಳ್ಬೇಕು, ಅಯ್ಯೋ ನೀನ್ ಇಲ್ಲಿಗೆ ಬರ್ಬೇಡ, ಈ ಜಾಗ ಇನ್ನು ಸಮಂಜಸ ಅಲ್ಲ, ಈ ತರ ಹೇಳ್ಬೇಕು. ಏನೂ ಹೇಳೋದಿಲ್ಲ. ಆದ್ರೆ ಅಂತ ಸಂದರ್ಭದಲ್ಲಿ ಅನುಭವಗಳಂತೂ ಅವಶ್ಯವಾಗಿ ನಿಜ ಭಕ್ತರಿಗೆ ಲಭ್ಯ ಆಗಿರುತ್ತವೆ. ಆದ್ರೆ ಅದನ್ನ ಹೊರ ಜಗತ್ತಿಗೆ ತಿಳಿಸಲು ನಿರ್ಬಂಧ ಇರ್ತಾವೆ, ಅದರಿಂದಾಗಿ ಅವ್ರು ತಿಳಿಸೋದಿಲ್ಲ. ಇಲ್ಲಿ ಅಂತ ಸಂದರ್ಭದಲ್ಲಿ ಹೋದಾಗ ಅವರೂ ಕೂಡ ಪ್ರವೇಶವನ್ನು ಮಾಡ್ಲಿಕ್ಕೆ ಆಗಲ್ಲ, ಆ ಕೈಲಾಸ ಪರ್ವತವನ್ನ ಹತ್ತಲಿಕ್ಕೆ ಆಗೋದಿಲ್ಲ. ಅಂದ್ರೆ ಮೌಂಟ್ ಎವರೆಸ್ಟ್ ಬೇರೆ, ಅಲ್ಲಿ ಶಿವಪ್ಪನಂತೆ ಇದ್ದಾರೆ, ವಾಸ ಇದ್ದಾರೆ, ಅಲ್ಲಿಲ್ಲೇ ಇಲ್ಲ ಅಂತ ಅಲ್ಲ, ಇದ್ದಾರೆ. ಆದ್ರೆ ಶಿವಪ್ಪನ ಸ್ಥಾನದಂತಿಲ್ಲ, ಶಿವಪಾರ್ವತಿಯರ ಸ್ಥಾನದಂತಿಲ್ಲ, ಕುಟುಂಬ ವರ್ಗದಂತಿಲ್ಲ. ಅವರ ಒಂದು ಗಣಗಳು ಎಂಬತಕ್ಕಂಥ ಸಮೂಹ ಏನಿದೆ, ಆ ದೈವಶಕ್ತಿಯ ಸಮೂಹ ಅಗಾಧವಾದಂತಹ ಶಕ್ತಿ ಮತ್ತು ಪ್ರಭೆ ಮತ್ತು ಊರ್ಜೆಯಿಂದ ಕೂಡಿರ್ತಕ್ಕಂಥದ್ದು ಅವರು. ಈಗ ಒಂದು ಸೂರ್ಯದೇವರ ಬೆಳಕು ಎಷ್ಟು ದೂರದವರೆಗೆ ಪೃಥ್ವಿಯವರೆಗೂ ತಲುಪುತ್ತದೆ, ಪ್ರಭೆ ಹೆಚ್ಚಾಗಿದ್ದರೆ ಅಲ್ವಾ? ಅದೇ ಮೋಡ ಆಗಿದ್ರೆ ಕಡಿಮೆ ಇರುತ್ತೆ. ಹಾಗೆ ದೈವಿಕ ಶಕ್ತಿಗಳ ಪ್ರಭೆ ಎಂಬತಕ್ಕಂಥದ್ದು ಅಗಾಧವಾಗಿರುತ್ತೆ. ಮನುಷ್ಯ ಸಮಾಧಿಯ ಸ್ಥಿತಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ, ಪಂಚತತ್ವವನ್ನ ಪರಮತತ್ವಕ್ಕೆ ಬದಲಾಯಿಸ್ತಕ್ಕಂಥ ಸಂದರ್ಭದಲ್ಲಿ ಎದ್ದು ಮಕ್ಕಳಂತೆ ಗುಡು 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 ಓಡ್ಲಿಕ್ಕಾಗೋದಿಲ್ಲ, ದಡ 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 ರನ್ನಿಂಗ್ ರೇಸ್ ಮಾಡ್ಲಿಕ್ಕಾಗೋದಿಲ್ಲ. ಪಂಚತತ್ವದಿಂದ ಪರಮತತ್ವಕ್ಕೆ ಹೋಗ್ತಕ್ಕಂಥ ಅಂಥ ಸಕಾರಾತ್ಮಕ ಸ್ಥಿತಿ ಆದ ಸಮಾಧಿ ಸ್ಥಿತಿಯಲ್ಲಿ ಇರ್ತಾರೆ, ಚೈತನ್ಯ ಇರುತ್ತೆ. ಆದರೆ ಈ ದೇಹ rupee running race, walking, fast walking ಇದ್ಯಾವುದು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಪರ್ವತವನ್ನ ಹತ್ತತಕ್ಕಂಥ ಸಂದರ್ಭದಲ್ಲಿ ಆ ಸಕಾರಾತ್ಮಕವಾದಂಥ ಪೂರ್ಣ ಪ್ರಮಾಣದ ಪ್ರಗತಿ, ಸೂಕ್ಷ್ಮ ಶರೀರದ ಪೂರ್ಣ ಸಕಾರಾತ್ಮಕ ಪ್ರಗತಿ ಎಂತಕ್ಕಂಥದ್ದು ಲಭ್ಯ ಆಗಿರೋದಿಲ್ಲ. ಅವರು ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗಿ ಹೋಗ್ತಕ್ಕಂಥ ಸ್ಥಿತಿಯಲ್ಲಿರೋದಿಲ್ಲ, ಇನ್ನು ಪಂಚತತ್ವದಲ್ಲೇ ಇರ್ತಾರೆ. ಹಾಗಾಗಿ ಆ ಪಂಚತತ್ವದ ದೇಹ ಅವ್ರು ಇರ್ತಕ್ಕಂಥ ಎನರ್ಜಿ ಊರ್ಜೆಯನ್ನ ಸಹಿಸಲಿಕ್ಕೆ ಆಗೋದಿಲ್ಲ. ಸೂರ್ಯದೇವ ನಮಗೆ ಆಹಾರವನ್ನ ಕೊಡುತ್ತೆ, ನಮ್ಮ ದೇಹವನ್ನ ರಕ್ಷಣೆ ಮಾಡುತ್ತೆ, ನಮ್ಮ ದೇಹವನ್ನ ಪ್ರೊಟೆಕ್ಟ್ ಮಾಡ್ತಾರೆ, ನಮಗೆ ಹಣ್ಣು ಇತ್ಯಾದಿ ತರಕಾರಿ ತಿನಿಸುಗಳು ಏನಿದೆ ಅದನ್ನು ಬೆಳೆಯಲಿಕ್ಕೆ ಶಾಖವನ್ನು ಕೊಡ್ತಾರೆ, ಭೂಮಂಡಲವನ್ನು ಕೀಟಾಣುಗಳಿಂದ ಮುಕ್ತವಾಗಿಡೋದಕ್ಕೆ ಶಾಖವನ್ನು ಕೊಡ್ತಾರೆ. ಆದ್ರೆ ಅವರು ನಮ್ಮ ಪರ ಇದ್ದಾರೆ, ಅವರು ನಮ್ಮ ರಕ್ಷಿಸ್ತಾ ಇದ್ದಾರೆ, ಅವರು ನಮ್ಮ ಭಗವಂತ ಅಂತ ಅನ್ಕೊಂಡು ಅವ್ರ ಹತ್ರ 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 ಹೋದ್ರೆ ಏನಾಗ್ತೀವಿ? ಸುಟ್ಟೋಗ್ತೀವಿ. ದೇಹಕ್ಕೆ ಕ್ಷಮತೆ ಇಲ್ಲ, ದೇಹಕ್ಕೆ ಊರ್ಜೆ ಸಹಿಸಿಕೊಳ್ತಕ್ಕಂತಹ ಊರ್ಜೆ ಇಲ್ಲ ದೇಹಕ್ಕೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಈ ದೇಹ ಕೈಲಾಸ ಪರ್ವತವನ್ನ ಹತ್ತಲಿಕ್ಕೆ ಹೋಗುತ್ತೆ ಅಂದ್ರೆ ಆ ಸಂದರ್ಭವನ್ನ ನೀವು ಗಮನಿಸಿ, ದೇಹದ ಸ್ಥಿತಿಯನ್ನು ಗಮನಿಸಿ. ಯಾವ ದೈವಶಕ್ತಿಗಳು ಕೂಡ ತಳ್ತಕ್ಕಂಥದ್ದು, ಯಾವ ದೈವಶಕ್ತಿಗಳು ಕೂಡ ನೀನು ಇಲ್ಲಿಂದ ಹೋಗು ಅಂತಕ್ಕಂಥದ್ದು, ಈ ರೀತಿಯಾದಂಥ ಮಾತು ವಾಣಿಗಳು ಕೂಡ ಬರೋದಿಲ್ಲ. ಕೆಲವು ಟೈಮ್ ಬರ್ತಾವ ಅಂತಹ ಮನಸ್ಸಿಂದಾನು ಈ ಮಕ್ಕಳು ಗುಳು ಅಂತ ಹೋಯ್ತಾರಲ್ಲ, ಅಪ್ಪ ಅಮ್ಮನ ಕರೆದು ಆ ಥರ ಹೋದೆ ಏನಾದ್ರೂ ಸೂಚನೆಗಳು ಅವ್ರ ಕನಸಲ್ಲಿ ಅಥವಾ ಅವ್ರು ಇರ್ತಕ್ಕಂಥ ಜಾಗದಲ್ಲಿ ಯಾವ್ದಾದ್ರು ಒಂದು ರೂಪದಲ್ಲಿ ಬಂದು ಕಾಣಿಸ್ಕೊಳ್ತಕ್ಕಂಥದ್ದು, ದರ್ಶನವನ್ನ ಕೊಡ್ತಕ್ಕಂಥದ್ದು, ಅಥವಾ ಒಂದು ಮಾರ್ಗದರ್ಶನವನ್ನ ತಿಳಿಸ್ತಕ್ಕಂಥದ್ದು, ಮಗು ಹೀಗೆಲ್ಲ ಹೀಗೆ ಮಾಡು ಅಂತ ಹೇಳ್ತಕ್ಕಂಥದ್ದು, ಈ ಕಾರ್ಯ ಅವಶ್ಯವಾಗಿ ಮಾಡ್ತಾರೆ. ಆದ್ರೆ ಯಾರು ಆ ರೀತಿಯಾಗಿ ಸಂಪರ್ಕಕ್ಕೆ ಹೋಗೋದಿಲ್ಲ. ನಾನು ಭಕ್ತಿಯನ್ನು ಆಚರಣೆ ಮಾಡ್ತೇನೆ, ಭಗವಂತನನ್ನ ನಂಬ್ತೇನೆ, ನಾನು ಒಂದು ಹೆಸರನ್ನು ಮಾಡ್ಬೇಕು, ಇದು ಕೀರ್ತಿ ಪತಾಕೆಯನ್ನ ಆರಿಸ್ಬೇಕು, ಬಾವುಟವನ್ನ ನಡ್ಬೇಕು, ನನಗೆ ಗಿನ್ನಿಸ್ ದಾಖಲೆ ಆಗ್ಬೇಕು, ಆ ದಾಖಲೆ ಆಗ್ಬೇಕು, ಈ ದಾಖಲೆ ಆಗ್ಬೇಕು ಅಂತ ಏನ್ ಮನಸ್ಥಿತಿ ಇಟ್ಕೊಂಡು ಹೋಗ್ತಾರೆ ಭಕ್ತರಾದಂಥ ಪಕ್ಷದಲ್ಲೂ. ಹಾಗೇನಾಗುತ್ತೆ, ಆ ದೇಹ ಏನಿದೆ ಅದು ಆ ದೈವಿಕ ಊರ್ಜೆಯನ್ನ ತಡ್ಕೊಳ್ಳಿಕ್ಕಾಗೋದಿಲ್ಲ. ಅದಕ್ಕೆ ಹೋದಂಥ ಸಂದರ್ಭದಲ್ಲಿ ಅತಿಸಾರ ಭೇದಿ ಆಗ್ಬೋದು, ದೇಹಕ್ಕೆ ಕಿರಣಗಳನ್ನು ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ, ದೇಹ ಅಷ್ಟು ಪರಿವರ್ತಿತ ಆಗಿರೋದಿಲ್ಲ, ವಾಮಿಂಟ್ ಆಗ್ಬೋದು, ತಲೆ ಸುತ್ತಬೋದು, ಅಲ್ಲೇ ಕುಸ್ತು ಬೀಳ್ಬೋದು, ಆ ಮನುಷ್ಯನಿಗೆ ಅಗಾಧವಾದ ಬೆವರು ಬರ್ಬೋದು, ಅಗಾಧವಾದಂಥ ಹಸಿವು ಬರ್ಬೋದು, ಅಗಾಧವಾದಂಥ ನಿದ್ರೆ ಬರ್ಬೋದು. ಈ ಲಕ್ಷಣ ಎಲ್ಲ ನೀವು ಓದಿದ್ದೀರಿ, ಪೇಪರಲ್ಲಿ ಅನ್ಕೋತೀನಿ, ಟಿವಿಲಿ ನೋಡಿರ್ತೀರಿ, ಯೂಟ್ಯೂಬಲ್ಲಿ ನೋಡಿರ್ತೀರಿ. ಈ ಲಕ್ಷಣ ಇದು ಬರೋದೇ ಆ ಕಾರಣಕ್ಕೆ, ಬೇರೆ ಇನ್ಯಾವ ಕಾರಣ ಅಲ್ಲ. ಏಕೆಂದ್ರೆ ಆ ದೈವಸ್ಥಾನಕ್ಕೆ, ಆ ದೈವಿಕ ದರ್ಶನಕ್ಕೆ ಹೋಗ್ಬೇಕಂದ್ರೆ ಸೂಕ್ಷ್ಮ ರೂಪದಲ್ಲಿ ಮಾತ್ರ ಸಾಧ್ಯ, ದೇಹ ರೂಪದಲ್ಲಿ ಹೋಗ್ಲಿಕ್ಕಾಗೋದಿಲ್ಲ. ಜೀವಿತ ಸ್ಥಿತಿಯಲ್ಲಿ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ದೈವದ ಅನುಗ್ರಹವೇ ಆಗಿರ್ಬೇಕು. ಅದೇನು ಸಾಮಾನ್ಯ ಆತ್ಮ ಆಗ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ದೇಹರೂಪಿಯಲ್ಲಿ ದೈವರೂಪಿ ಆಗಿರ್ತಾರೆ. ಹಾಗಾಗಿ ಪರ್ವತ ಶಿಖರ ಗುಡ್ಡ ಇದ್ದಂಥ ಪಕ್ಷದಲ್ಲಿ ಮೌಂಟ್ ಎವರೆಸ್ಟ್ಗೆ ಸಂಬಂಧಪಟ್ಟಂತೆ ಅಲ್ಲಿಯ ಎನರ್ಜಿ, ಅಲ್ಲಿಯ ಊರ್ಜೆ, ಇಲ್ಲಿಯ ಎನರ್ಜಿ, ಇಲ್ಲಿಯ ಉಪಸ್ಥಿತಿಯ ದೈವಿಕ ಶಕ್ತಿಗಳ ಎನರ್ಜಿ, ಅವರ ನೋಟ ಇತ್ಯಾದಿ ಎಲ್ಲ ಇರ್ತಾರೆ. ಅದೇ ನಿಜ ಭಕ್ತರಾದಂಥ ಪಕ್ಷದಲ್ಲಿ ಅವ್ರಿಗೆ ಯಾವುದೂ ಹಾನಿ ಬಾಧೆ ಆಗೋದಿಲ್ಲ. ಆದ್ರೆ ಸುಸ್ತು ಈ ಥರ ಏನಾದ್ರು ಒಂದು ಆಗುತ್ತೆ, ನೀನು ಮರಳಿ ತಿರುಗು ಆ ಕಡೆ ಅಂತ ಹೇಳಿ ಬಿಡ್ತಾರೆ. ಈ ರೀತಿಯಾಗಿ ಆಗುತ್ತೆ. ಕೈಲಾಸ ಪರ್ವತವನ್ನ ಹತ್ತದಿರಲು ದೇಹದ ಸಕಾರಾತ್ಮಕ ಕ್ಷಮತೆ ಕೊರತೆ ಇರುತ್ತೆ, ಸಕ್ಷಮತೆ ಇರೋದಿಲ್ಲ. ಹಾಗೆಯೇ ಪರಮತತ್ವಕ್ಕೆ ಬದಲಾಗ್ತಕ್ಕಂಥದ್ದು ಅಥವಾ ಪೂರ್ಣ ಪ್ಯೂರ್ ಆಗ್ತಕ್ಕಂಥದ್ದು, ಆ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ಅಲ್ಲಿಗೆ ಪ್ರವೇಶ ಸಾಧ್ಯ ಇರುತ್ತೆ. ದೇಹ ರೂಪದಲ್ಲಿ ಪ್ರವೇಶವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮಗೆ ನೆನಪಿರಲಿ, ಆ ಸಮಸ್ತ ಕೈಲಾಸವೆಲ್ಲವೂ ಕೂಡ ಅಗಾಧವಾಗಿ ಈಗ ನನ್ನ ಕೈಯನ್ನು ಏನ್ ಮಾಡ್ತೇನೆ ನಾನು, ದೊಡ್ಡದಾಗಿ ಮಾಡ್ತೇನೆ, ನಾನು ಕೈಯನ್ನು ಏನ್ ಮಾಡ್ತೇನೆ, ದೊಡ್ಡದಾಗಿ ಮಾಡ್ತೇನೆ. ಆ ಪರ್ವತದಾದ್ಯಂತ ದೈವಶಕ್ತಿ ಉಪಸ್ಥಿತವಿದ್ದಾಗ ಯಾರು ತಾನೇ ಕಾಲಲ್ಲಿ ತುಂಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ? ದೇಹಕ್ಕೆ ಗೊತ್ತಾಗದೋದ್ರೆ ಜೀವಾತ್ಮಕ್ಕಾದ್ರೂ ಕಣ್ಣಿದೆ, ಆತ್ಮಕ್ಕಾದ್ರೂ ಕಣ್ಣಿದೆ, ಗೊತ್ತಾಗುತ್ತಲ್ಲ. ಆಗೇನಾಗುತ್ತೆ, ಅದೇ ಒಳಗಡೆಯಿಂದ ಬೆವರ್ಲಿಕ್ಕೆ ಶುರುವಾಗುತ್ತೆ, ನಡುಗ್ಲಿಕ್ಕೆ ಶುರುವಾಗುತ್ತೆ, ಇತ್ಯಾದಿ ಸಮಸ್ಯೆಗಳೇನಾಗ್ತವೆ ಮನುಷ್ಯ ದೇಹಕ್ಕೆ, ಆ ಥರದ ಸ್ಥಿತಿಗಳು ನಿರ್ಮಾಣ ಆಗ್ತವೆ. ಆಗದು ಬರುತ್ತೆ. ಅಷ್ಟು ಅಗಾಧ ಪ್ರಮಾಣದಲ್ಲಿ ಇರ್ತಾರೆ, ವಿಸ್ತಾರವಾಗಿರುತ್ತೆ ಅವರ ಶಕ್ತಿ ಊರ್ಜೆ ಎಂಬತಕ್ಕಂಥದ್ದನ್ನ ಈ ದೇಹರೂಪಿ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲರಿಗೂ ಬೇಕಾದ್ರೆ ಸಕಾರಾತ್ಮಕ ಶಕ್ತಿ ಕೊಟ್ಟು ಒಂದೇ ಸರಿ ಕರ್ಕೊಂಡು ಹೋಗ್ತಕ್ಕಂಥದ್ದಾಗತ್ತೆ. ಆದ್ರೆ ಸ್ವೀಕರಿಸ್ಲಿಕ್ಕೆ, ಸಹಿಸ್ಕೊಳ್ಳಿಕ್ಕೇನೆ ಮನುಷ್ಯನಿಗೆ ಶಕ್ತಿ ಇಲ್ಲ. ಅಷ್ಟು ದುರ್ಬಲವಾಗಿದ್ದಾರೆ, ಅಷ್ಟು ಶಕ್ತಿ ಹೀನ ಸ್ಥಿತಿಯಲ್ಲಿದ್ದಾರೆ. ಅದರಿಂದಾಗಿ ಯಾರು ಹೆಚ್ಚು ಹೆಚ್ಚು ಧ್ಯಾನವನ್ನು ಮಾಡ್ತಾರೆ ಅವ್ರನ್ನ ನೋಡಿ ಅವ್ರು ಮಾನಸಿಕ ರೋಗಿ ಆಗ್ತಾರೆ. ಯಾರು ಹೆಚ್ಚು ಹೆಚ್ಚು ಧ್ಯಾನ ಮಾಡ್ತಾರೆ ಕೃಶವಾಗ್ತಾರೆ. ಯಾರು ಹೆಚ್ಚೆಚ್ಚು ಧ್ಯಾನವನ್ನು ಮಾಡ್ತಾರೆ ಅವ್ರಿಗೆ ಈ ಲೋಕದ ಬಗ್ಗೆ ಚಿಂತೆ ಇರೋದಿಲ್ಲ, ಅವ್ರಿಗೂ ಅವ್ರ ಬಗ್ಗೆನೇ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಯಾವುದು ಅತಿಯಾಗಿ ಸ್ವೀಕರಿಸ್ತಾ ಇರ್ತಾರೆ ಅದನ್ನು ಸಹಜವಾಗಿ ಸ್ವೀಕರಿಸಿ ನಡಿಲಿಕ್ಕೆ ದೇಹಕ್ಕೆ ಆ ಒಂದು ತರಬೇತಿ, ಆ ಒಂದು ಶಿಕ್ಷಣ, ಆ ಒಂದು ಶಕ್ತಿ, ಅದನ್ನು ಪ್ರೊಟೆಕ್ಷನ್ ಮಾಡ್ಕೊಳ್ತಕ್ಕಂಥ ವಿಧಾನ, ಗುರುಬಲ, ಇದನ್ನ ಯಾವುದನ್ನು ಕೂಡ ಪಡ್ಕೊಂಡೇ ಇರೋದಿಲ್ಲ, ಅದು ಯಾವುದೂ ಕೂಡ ಗೊತ್ತಿರೋದಿಲ್ಲ. ಅದರಿಂದಾಗಿ ಅತಿ ಎಂಬತಕ್ಕಂಥದ್ದು ಯಾವ್ದಾಗುತ್ತೆ, ಧ್ಯಾನದಲ್ಲಿ ಅತಿಯಾದಂಥ ಪಕ್ಷದಲ್ಲೂ ಅದು ಜೀವಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ.
ಹಾಗಾಗಿ ಭಗವಂತ ಬೇಗ ಬೇಗ, ಈಗ ಇರೋದು 1 ಲೀಟ್ರ್ ಶಕ್ತಿ ನಿಮಗೆ ನೀರನ್ನು ಕುಡಿಲಿಕ್ಕೆ, ಭಗವಂತ ಅಲ್ಲಿಗೆ ಮೇಲೆ ಕರ್ಕೊಂಡು ಹೋಗ್ಬೇಕಂದ್ರೆ 100 ಲೀಟ್ರ್ ಶಕ್ತಿ ಕೊಡಬೇಕು. ಅದು ಎಲ್ಲಿಗೆ ತುಂಬುತ್ತೆ? ನಿಮ್ಗಿರೋದೇ 1 ಲೀಟ್ರ್ ಕೆಪಾಸಿಟಿ ಮ್ಯಾಕ್ಸಿಮಮ್. ಇನ್ನು 99 ಎಲ್ಲಿಗೆ ತುಂಬಬೇಕದು? ನೀವು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಪ್ರಯತ್ನವನ್ನು ಮಾಡ್ತಿದ್ರೆ ಏನಾಗುತ್ತೆ? 1 ಲೀಟ್ರ್ ಜಾಗಕ್ಕೆ 1.5 ಲೀಟ್ರು, ಅಥವಾ 1 ಲೀಟ್ರ್ ಮೇಲೆ ಇನ್ನೊಂದು 10 ಗ್ರಾಮು, ಇನ್ನೊಂದುವರೆ ಲೀಟ್ರು, 2 ಲೀಟ್ರು, 3 ಲೀಟ್ರು, ಹಿಂಗೆ ಹೆಚ್ಚುತ್ತಾ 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 ಹೋಗ್ತೀರಿ. ಆಗ ನಿಮ್ಗೆ ಹಾನಿ ಆಗದಂತೆ ಶಕ್ತಿಯನ್ನು ಕೂಡ ನಿಮ್ಮ ಬತ್ತಳಿಕೆಗೆ ಕೊಡ್ತಾ ಹೋಗ್ತಾರೆ. ಆಗ ಹೆಚ್ಚಿನ ಮಟ್ಟದಲ್ಲಿ ಪ್ರಬಲ ಶಕ್ತಿ ಲಭ್ಯ ಆಗ್ತಕ್ಕಂಥದ್ದು. ಹಾಗಾಗಿ ಎಲ್ಲರಿಗೂ ಕೊಡ್ಬೋದು, ಆದರೆ ಸ್ವೀಕರಿಸತಕ್ಕಂಥ ಶಕ್ತಿ ಇಲ್ಲ. ಎಲ್ಲರನ್ನೂ ಕೂಡ ಉದ್ಧಾರ ಮಾಡ್ತಕ್ಕಂಥ ಮನಸ್ಥಿತಿನಲ್ಲಿ ಭಗವಂತ ಇದ್ದಾನೆ, ಆದರೆ ಭಗವಂತನನ್ನು ನೋಡೋ ಮನಸ್ಸಿನವರು ಯಾರೂ ಇಲ್ಲ. ಹಿಂದೆ ಒಬ್ಬ ರಾಜ ಇದ್ದಂತೆ, ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥ ದೈವ ಭಕ್ತ. ಆಗ ದೇವರು ಪ್ರತ್ಯಕ್ಷರಾಗಿ ಕೇಳ್ತಾರೆ, ಅಪ್ಪ ನಿನಗೆ ಕಲ್ಯಾಣ ಇದೆ ಕಣೋ, ನಿನಗೆ ಆತ್ಮ ಕಲ್ಯಾಣ ಆಗುತ್ತೆ, ನಾನು ನಿನಗೆ ಆಶೀರ್ವಾದ ಮಾಡ್ತೇನೆ, ಹೋಗಿ ಮೇಲಿನ ಲೋಕಕ್ಕೆ ಹೋಗಿ ಸುಖವಾಗಿರು, ಇನ್ನು ಇಲ್ಲಿವರೆಗೆ ಇರುವವರೆಗೆ ಆಳ್ವಿಕೆಯನ್ನು ನೀನು ಮಾಡಿದೆ, ಎಲ್ಲ ಪ್ರಜೆಗಳನ್ನು ಕೂಡ ಏಕಸಮಾನವಾಗಿ ನೋಡಿಕೊಂಡೆ, ನೀನು ಎರಡು ಕಣ್ಣನ್ನು ಹೇಗೆ ಸಮಾನವಾಗಿ ದೃಷ್ಟಿಯಿಂದ ನೋಡ್ತೀಯೋ ಹಾಗೆ ಎಲ್ಲ ಪ್ರಜೆಗಳನ್ನು ನೀನು ಸಮಾನವಾಗಿ ನೋಡಿದ್ದೀಯ, ನೀನು ಒಳಿತಾಗ್ಲಿ, ನೀನು ಈ ಲೋಕಕ್ಕೆ ಅರ್ಹನಲ್ಲ, ಕರ್ಮಗಳನ್ನು ಅನುಭವಿಸ್ತಕ್ಕಂಥ ಈ ಲೋಕದಲ್ಲಿ ಅರ್ಹನಲ್ಲ, ನೀನು ಆ ಒಂದು ಶುದ್ಧ ಲೋಕದಲ್ಲಿ ಹೋಗಿ ಜೀವಿಸು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವನು ಹೇಳ್ತಾನೆ, ನೋಡು ನಾನು ಹೋಗೋದಾದ್ರೆ ಈ ನನ್ನ ರಾಜ್ಯದ ಜನಗಳನ್ನ ಕರ್ಕೊಂಡೆ ನಾನು ಹೋಗೋದು, ನನ್ನನ್ನು ಕಳ್ಸೋದಾದ್ರೆ ಅವ್ರ ಜೊತೆ ಕಳ್ಸು, ಇಲ್ದಿದ್ರೆ ನನ್ನನ್ನು ಇಲ್ಲೇ ಇಡು. ಆಯ್ತಪ್ಪ, ನಿನ್ನ ರಾಜ್ಯದ ಜನಗಳು ಯಾರು ನಿನ್ನ ಜೊತೆ ಬರ್ಲಿಕ್ಕೆ ತಯಾರಿದ್ದಾರೋ ಕೇಳ್ಕೊ ಅಂತ. ಒಬ್ರು ಕೂಡ ಬರೋದಿಲ್ಲ, ದೈವಿಕ ಆಚರಣೆ ಬಗ್ಗೆ ಗಮನ ಇಲ್ಲ. ಯಾಕೆಂದ್ರೆ ರಾಜ್ಯ ಕಲ್ಪಿಸ್ತಕ್ಕಂಥ ಸುಖದಲ್ಲಿ ಇವರು ಅದನ್ನೇ ಭೂಮಂಡಲವೇ ನಿಜ ಸುಖ ಅಂತ ಅನ್ಕೊಂಡ್ರು. ಆದ್ರೆ ದೈವದ ಅನುಗ್ರಹದ ಬಗ್ಗೆಗೆ ಕಾರ್ಯನೇ ಮಾಡಿಲ್ಲ. ದೇಹಕ್ಕೆ ಬೇಕಾದಂಥ ಆಹಾರ, ಬಟ್ಟೆ ಉಚಿತವಾಗಿ ರೇಷನ್ ಸಿಗುತ್ತೆ, ಬಟ್ಟೆಗೆ ದುಡ್ಡು ಸಿಗುತ್ತೆ, ಹಾಗೆ ಇರ್ಲಿಕ್ಕೆ ವಸತಿ ಯೋಜನೆಗಳು ಸಿಗ್ತಾವೆ, ಕೆಲಸ ಮಾಡ್ಬೇಕಂದ್ರೆ ಹಣ ಸಿಕ್ಕುತ್ತೆ, ಇಲ್ಲ ಅಂತಂದ್ರೆ ಲಂಚ ತಗೊಳಕ್ ಹೋದ್ರೆ ಉದ್ದಕ್ಕೆ ಹೋದೇನೆ. ಏನಾಯ್ತು ಈಗ ಆ ಸಂದರ್ಭದಲ್ಲಿ? ಈಗ ರಾಜನ ಆಳ್ವಿಕೆಯಲ್ಲಿ ಎಲ್ಲ ಬೇಕಾದಂಥ ಮೂಲಭೂತ ಅನುಕೂಲಗಳು ಲಭ್ಯ ಆದ್ವು, ನಮಗೆ ಯಾಕೆ ದೇವರು? ಇನ್ನ ದೇಹಕ್ಕೆ ಬೇಕಾಗಿದೆ ಸಿಕ್ಕಾಗಿದೆ, ಇಲ್ಲ ಅಂದ್ರೆ ಅಯ್ಯೋ ಭಗವಂತ ಯಾರು ಇಲ್ವಲ್ಲ ಗತಿ, ನಾವು ಭಗವಂತನನ್ನಾರು ಕೇಳೋಣ ಅನ್ನೋರು ಹಾಗಾಗತ್ತೆ. ಆಗೇನ್ ಮಾಡ್ತಾನೆ ರಾಜ, ಹಿಂಗಿದೆ ಹಿಂಗಿದೆ ಬನ್ನಿ, ಭಗವಂತ ಕಷ್ಟ ಇಲ್ಲದಂತ ಬದುಕನ್ನು ಕೊಡ್ತಾನೆ, ದುಃಖ ಸಂಕಟದಿಂದ ಮುಕ್ತ ಮಾಡ್ತಾನೆ, ಸಾವು ನೋವಿನ ಚಿಂತೆ ಇರೋದಿಲ್ಲ, ಹುಟ್ಟು ಸಾವು ಇರೋದಿಲ್ಲ, ರೋಗ ರುಜಿನಿ ಇರೋದಿಲ್ಲ, ಬನ್ನಿ ಮೇಲಿನ ಲೋಕಗಳಿಗೆ ಹೋಗೋಣ ಅಂದ್ರೆ ಅವ್ರು ಭಗವಂತನನ್ನೇ ನಂಬ್ತಾ ಇರ್ಲಿಲ್ಲ. ಈ ರಾಜನಿಗೆ ಹುಚ್ಚಿಡ್ದಿದೆ.
ಏನಂತಾರೆ ಹೇಳಿ? ಆಗ ಈ ರಾಜನಿಗೆ ಹುಚ್ಚಿಡ್ದಿದೆ, ನಮ್ಮನ್ನು ಕರೀತಾ ಇದ್ದಾರೆ, ನಾವು ಬರಲ್ಲ, ಬೇಕಾದ್ರೆ ನೀನು ಹೋಗು ಅಂತ. ಆಗ ರಾಜನಿಗೆ ಬೇರೆ ಯಾವುದೂ ದಾರಿ ಇಲ್ಲದೆ, ನಾನು ಯಾರಿಗೋಸ್ಕರ ನನ್ನ ಜೀವನವನ್ನು ಎಲ್ಲ ವ್ಯರ್ಥ ಮಾಡಿದೆ, ನಾನು ಯಾರಿಗೋಸ್ಕರ ನನ್ನ ಶಕ್ತಿ ಎಲ್ಲವನ್ನು ಕೂಡ ಖರ್ಚು ಮಾಡಿದೆ, ಯಾರಿಗೋಸ್ಕರ ನನ್ನ ಜೀವನವನ್ನು ಪಣವಾಗಿಟ್ಟೆ, ನನ್ನ ಆರಾಧ್ಯ ದೈವ, ಆ ದೈವವನ್ನೇ ನಂಬತಕ್ಕಂತಹ ಒಂದು ಗುಣಮಟ್ಟವನ್ನು ನಾನು ಇವರಿಗೆ ಕೊಟ್ಟಿಲ್ಲ ಅಂದಮೇಲೆ ನಾನು ಯಾವ ಸೀಮೆಯ ರಾಜ, ನಾನು ಅವರಂತೆ ತಂದೆ ಅಂತಾನೆ ಭಗವಂತನ ಜೊತೆ. ಆ ರೀತಿಯಾಗಿ ಆಗ್ಲಿಕ್ಕಿಲ್ಲ. ಅವರವರ ಇಚ್ಛೆಗಳು ಬೇರೆ, ಅವರವರ ಕರ್ಮ ಫಲಗಳು ಬೇರೆ. ನಿನ್ನಲ್ಲಿ ದೈವಿಕ ಗುಣ ಇದೆ, ನೀನು ಅನಾಯಾಸವಾಗಿ ಈ ಒಂದು ಸಕಾರಾತ್ಮಕ ಲೋಕಕ್ಕೆ ಸಾಗು ಅಂತಾರೆ. ಆಗ ರಾಜನಿಗೆ ಬೇರೆ ವಿಧಿ ಇಲ್ಲದೆ ಇಲ್ಲೂ ಕೂಡ ತಮಟೆ ಬಾರಿಸಿದ್ರು ಬರೋರು ಯಾರು ಇಲ್ಲ ಅಂತ ಸಂದರ್ಭ ಆಗಿ ಏನ್ ಮಾಡ್ತಾನೆ ರಾಜ, ಅವರ ಕುಟುಂಬದ ಸಮೇತ ಮೇಲಿನ ಲೋಕಗಳಿಗೆ ತೆರಳ್ತಾನೆ ಅಂತ ಹೇಳ್ತಾ ಈ ವಿಡಿಯೋದ ವಿಷಯವನ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ಧೂಪದ ಪೌಡರು ಇತ್ಯಾದಿಗೆ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ, ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಇದೆ. ಎರಡು ಕೂಡ ನೆಗೆಟಿವಿಟಿಯನ್ನು ಸಮಸ್ಯೆಗಳನ್ನು ರಿಮೂವ್ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದು. ಇದರ ಸದುಪಯೋಗವನ್ನು ಪಡಿಬೋದು. ಕೈಲಾಸಕ್ಕೆ ಯಾಕೆ ಹತ್ಲಿಕ್ಕಾಗಲ್ಲ, ಏನು ಕಾರಣ ಅನ್ನೋದನ್ನು ನಾನು ನಿಮಗೆ ತಿಳಿಸಿದ್ದೇನೆ. ದೈವಭಕ್ತರಿಗೆ ಅನುಗ್ರಹ ಲಭ್ಯ ಆಗುತ್ತೆ. ದೈವಭಕ್ತರು ಯಾರು ಇರೋದಿಲ್ಲ, ಅವರ ಊರ್ಜೆ ಸಪೋರ್ಟ್ ಮಾಡೋದಿಲ್ಲ, ಅಲ್ಲಿ ಯಾರಿಗೆ ಸಪೋರ್ಟ್ ಮಾಡುತ್ತೆ ಅಂತ ಸಂದರ್ಭದಲ್ಲಿ ಈ ರೀತಿ ಘಟನಾವಳಿಗಳು ಕೂಡ ನಡೀತಾವೆ. ಅದರಿಂದಾಗಿ ಪೂರ್ಣ ಅಂತಹ ದೈವಿಕ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಅವರನ್ನ ಈ ಪಂಚತತ್ವದಿಂದ ಆ ಪರಮತತ್ವಕ್ಕೆ ಬದಲಾಯಿಸ್ಕೊಂಡೇ ಏನಾದರೂ ದರ್ಶನಕ್ಕೆ ಕರ್ಕೋತಾರೆ ಅಂತ ಯೋಗ್ಯರು ಇರಬೇಕಷ್ಟೆ. ಆ ರೀತಿಯಾಗಿ ದೈವಶಕ್ತಿ ಇದೆ, ಶಿವಪ್ಪನೂ ಇದೆ, ತಾಯಿನೂ ಇದ್ದಾಳೆ, ಅಲ್ಲಿ ಕುಟುಂಬನೂ ಕೂಡ ಇದೆ, ಹಾಗೆ ದೈವಗಣಗಳು ಕೂಡ ಇದ್ದಾರೆ. ಅವರ ದರ್ಶನ ಸಾಧ್ಯನ ಅಂದರೆ ಅವರೇ ಬೇಕಾದ್ರೆ ನೀವು ಇಲ್ಲಿ ಕಣ್ಣು ಮುಚ್ಚಿ ಅಷ್ಟು ಧ್ಯಾನಿಸಿದಂಥ ಪಕ್ಷದಲ್ಲಿ ನಿಮಗೆ ಎದುರಿಗೆ ದರ್ಶನ ಸಾಧ್ಯ ಇದೆ. ಅವರು ಸರ್ವ ವ್ಯಾಪಕತ್ವವನ್ನು ಹೊಂದಿರತಕ್ಕಂಥದ್ದು, ಅವರ ಅಗಾಧವಾದಂಥ ಶಕ್ತಿ. ನಾನು ಕೈಯಿನ ಉದಾಹರಣೆಯನ್ನು ಯಾಕೆ ಕೊಟ್ಟೆ ಅಂದರೆ, ನನ್ನ ಕೈ ದೊಡ್ಡದಾಗಿ ವಿಸ್ತಾರ ಮಾಡಿಬಿಟ್ಟು ಪೂರ್ಣ ಪರ್ವತಾದ್ಯಂತ ಬರೀ ಕೈಯನ್ನೇ ಇಡ್ತೇನೆ, ಆಗ ಹೇಗತ್ತಾರೆ ಅಂತ ಕೊಟ್ಟಿದ್ದು ಇದಕ್ಕೆ. ಯಾಕೆಂದರೆ ಅವರು ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಅಗಾಧವಾಗಿರ್ತಕ್ಕಂಥದ್ದು, ಅವರ ವಿಸ್ತಾರ ಎಂಬತಕ್ಕಂಥದ್ದೇನಿದೆ ಅದು ಅಗಾಧವಾಗಿ ಇರ್ತಕ್ಕಂಥದ್ದು. ಅಲ್ಲಿ ಪ್ರಭೆ ಜಾಸ್ತಿ ಇರುತ್ತೆ. ಈಗ ಪ್ರೊಟೆಕ್ಷನ್ ಮಾಡ್ಬೇಕಂದ್ರೆ ಲೇಯರ್ಸ್ಗಳು ಕೂಡ ಇರ್ತವೆ. ಹೀಗೆ ಆ ಲೇಯರ್ಸ್ನಲ್ಲಿ ಕಿರಣಗಳು ಕೂಡ ಇರ್ತವೆ. ನೀವು ಆನೆ ದಾಟಬಾರ್ದು ಅಂತ ಹೇಳ್ಬಿಟ್ಟು ತಂತಿ ಬೇಲಿ ಹಾಕೊಂಡಿರ್ತೀರಾ, ಪ್ರಾಣಿ ದಾಟಬಾರ್ದು ಅಂತ ತಂತಿ, ಸಿಂಹ ಹುಲಿ ಏನಾರು ದಾಟಬಾರ್ದು ಅಂತ ತಂತಿ ಬೇಲಿ ಸಣ್ಣ ಕರೆಂಟು ಕೊಟ್ಟಿರ್ತೀರ. ಹಾಗೆ ಆ ಶರೀರಕ್ಕೆ ಏನು ಕರೆಂಟ್ ಸ್ವಲ್ಪ ಟಚ್ ಆದ್ರೆ ಏನಾದ್ರು ಜುಮ್ ಅನ್ನತ್ತೆ, ಆಗ ದೂರ ಓಡ್ತಾವೆ ಅಂತ ಕೊಟ್ಟಿರ್ತೀರಲ್ವ, ಆ ಥರದ ಪ್ರೊಟೆಕ್ಷನ್ ಇನ್ ಲೇಯರ್ಸ್ಗಳೆಲ್ಲ ಇರ್ತವೆ. ಇದು ಕೂಡ ಕಾರ್ಯ ಮಾಡುತ್ತೆ, ಇದನ್ನು ಗಮನಿಸಿ ಅಂತ ಹೇಳ್ತಾ, ದೈವಶಕ್ತಿ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದಿದೆ. ಯಾರು ಯೋಗ್ಯರಿರ್ತಾರೆ ಅವರನ್ನ ಸ್ವಯಂ ಅವರು ಶುದ್ಧ ಮಾರ್ಗದಲ್ಲಿ ಕರ್ಸ್ಕೋತಾರೆ. ಯಾರು ಯೋಗ್ಯರಿರಲ್ಲ ಅವರು ಎಷ್ಟು ಪ್ರಯತ್ನ ಪಟ್ಟರು ಕೂಡ ಅಷ್ಟೆ. ಅದರಿಂದಾಗಿ ನಿಮ್ಮಲ್ಲಿ ನೀವು ಪರಿವರ್ತನೆ ಮಾಡಿದಂಥ ಪಕ್ಷದಲ್ಲಿ ಸಕಾರಾತ್ಮಕ ದಾರಿಗಳು ನಿಮಗೋಸ್ಕರ ಮುಕ್ತವಾಗಿ ತೆರೆದುಕೊಳ್ತಾವೆ. ಸಕಾರಾತ್ಮಕ ಕಾರ್ಯಗಳನ್ನು ಮಾಡದಿದ್ದಂಥ ಪಕ್ಷದಲ್ಲಿ ಸಕಾರಾತ್ಮಕ ಕಾರ್ಯಗಳಿಗೆ, ಸಕಾರಾತ್ಮಕ ದಾರಿಗೆ ನೀವು ಪ್ರಯತ್ನನೇ ಮಾಡಿರೋದಿಲ್ಲ. ಅದರಿಂದಾಗಿ ನಿಮಗೆ ಗೋಚರನೇ ಆಗೋದಿಲ್ಲ. ಪರೀಕ್ಷೆ ಮಾಡಿದ್ರೂ ಸಿಕ್ಕೋದಿಲ್ಲ, ಪರೀಕ್ಷೆ ಮಾಡದಿದ್ರೂ ಕೂಡ ದಾರಿಗಳು ಸಿಕ್ಕೋದಿಲ್ಲ. ಈ ಅಂಶವನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.